ಚಿಂಚೋಳಿ ತಾಲೂಕಿನ ಶಾಲೆ ಬೀರನಹಳ್ಳಿ ಗ್ರಾಮದಲ್ಲಿ ರಾತ್ರಿ ಭೀಕರ ಕೊಲೆ. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಶಾಲೆ ಬೀರನಹಳ್ಳಿ ಗ್ರಾಮದಲ್ಲಿ ನಡೆದ ಭೋವಿ ಸಮಾಜದ ಯುವಕ ರವಿಕುಮಾರ್ ಶಾಂತಪ್ಪ ಭೋವಿ ಇವರನ್ನ ಕೊಲೆ ಮಾಡಿ ಪರಾರಿಯಾಗಿದ್ದ ಸುದ್ದಿಯನ್ನ ತಿಳಿದು ಗ್ರಾಮಸ್ಥರು ಮತ್ತು ಸಮಾಜದ ಮುಖಂಡರು ತಾಲೂಕಿನ ಡಿಎಸ್ಪಿ ಕಚೇರಿ ಮುಂದೆ ನ್ಯಾಯಕ್ಕಾಗಿ ಧರಣಿ ಕೂತಿದ್ದರು. ಆರೋಪಿಗೆ ತಕ್ಷಣ ಬಂಧಿಸಿ ಗಲ್ಲು ಶಿಕ್ಷೆ ವಿಧಿಸಿ ಕೊಲೆಗೆ ಒಳಗಾದ ಕುಟುಂಬಕ್ಕೆ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಮತ್ತು ಸಮಾಜಕ್ಕೆ ರಕ್ಷಣೆ ನೀಡಿ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠ.
ಇಲ್ಲ ಸರ, ನಾವು ಅನ್ನೋದು ನಮ್ ನಮ್ ನಮ್ದು ಏನದ ನಮ್ ಕರ್ತವ್ಯ ಆಗ್ಯದ ಸರ್. ಈ ಪ್ರತಿಯೊಂದನು ಪ್ರತಿಯೊಂದನು ಏನ ಸರ್, ಈ ಅರೆಸ್ಟ್ ಮಾಡಕ್ಕೆ ಸರ್ ಶಿಕ್ಷೆ ಆಗ್ತಾ ಇಲ್ಲ ಸರ್ ಅವ್ರಿಗೆ. ಈಗ ಅವ್ರ ಈಗ ಮತ್ತೆ ನಾಳೆಗೆ ಇನ್ನೊಂದು ಆಗ್ತದೆ ಸರ್. ಅದಕ್ಕೆ ಸಮಾಜ ರಕ್ಷಣೆ ಬೇಕು, ಸಮಾಜಕ್ಕೆ ರಕ್ಷಣೆ ಕೊಡ್ರಿ. ಈ ಪೊಲೀಸ್ ಇಲಾಖೆದಿಂದ ನಮ್ಗೆ ರಕ್ಷಣೆ ಕೊಟ್ರಿ ಅಂದ್ರ ನಮ್ಗೆ ಭಾಳ ಖುಷಿ ಆಗ್ತದೆ ಸರ್. ಅದಕ್ಕೆ ಅದಕ್ಕೆ ನಾವು ಕೊಟ್ಟಿದ್ರೆ ಮಾಡ್ರಾಗ್ತದೆ ಸರ್. ಒಂದು ಸಣ್ಣ ಬಡವ ಇವತ್ತು ಬಡವ ಮನುಷ್ಯನ ಮೇಲೆ ಮಾಡ್ರಾಗ್ತದ್ರಿ. ದೊಡ್ಡವ್ರಿಗೆ ಮಾಡ್ರಿ, ನೀವು ದೊಡ್ಡವ್ರಿಗೆ ಮಾಡ್ರಿ ಮಾಡ್ರಿ ನಡೀತದ. ಅದು ಬಡ್ರ ಮೇಲೆ ಯಾಕೆ ಸರ್ ನೀವೆಲ್ಲ? ಅಲ್ಲಿ ಸರ್ ಅವ್ರವ್ರು ಫೈಟ್ ಆಡ್ತಾರೆ, ಬಡ್ರ ಮೇಲೆ ಯಾರು ಇದು ಮಾಡ್ಲತ್ತಾರ ಸರ್? ಹಾ ಅಲ್ಲ ಸರ್, ಬಡ್ರ ಮೇಲೆ ದೌರ್ಜನ್ಯ ದೌರ್ಜನ್ಯ ಬಡ್ರ ಮೇಲೆ ಮಾಡಬಾರ್ದು, ಇದ್ದವ್ರ ಮೇಲೆ ಮಾಡಿ. ಅವ್ರವ್ರು ಫೈಟ್ ಮಾಡ್ತಾರೆ ಇವತ್ತು ಸರ್. ಬಡ್ರ ಎಲ್ಲರೂ ಕೂಲಿ ಮಾಡೋದು ಮಾಡ್ತಾರ. ಅದು ಅದು ಫೈಟ್ ಮಾಡಾರ ಬೇಕಲ್ಲ ಸರ್, ಏನಾರ ಬೇಕಲ್ಲ. ಇವತ್ತೇನ ನೋಡ್ರಿ, ಇವತ್ತು ನಮ್ಮ ಸಮಾಜ ಪೂರ ಅನ್ಯಾಯ ಮಾಡ್ಲತ್ತಾರ. ನಾವು ಸಾವಿರ ನಾವು ನಾವು ಸಾವಿರ ಭೇಟಿ ಮಾಡ್ತೀವಿ ಸರ್. ಈಗ ಭೇಟಿ ಮಾಡ್ತೀವಿ ಸರ್. ಸರ್ ಇವಾಗ ಬಂದಾರ, ನಮ್ಗೆ ನ್ಯಾಯ ಬೇಕು ಸರ್, ನ್ಯಾಯ ಬೇಕು. ಕೂಡ್ರಿ ಎಲ್ಲರೂ, ಕೂಡ್ರಿ, ಕೂಡ್ರು, ಕೂಡ್ರಿ, ಕೂಡ್ರಿ, ಸರ್ ಬರ್ತಾರೆ, ಕೂಡ್ರಿ. ಹಾ ಸರ್ ಬಂದ ಮಾತಾಡೋದು ಇಲ್ಲ. ನಾವು ಸರ್, ನಾವು ನಮ್ದು ನಮ್ ರಕ್ಷಣೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನಮ್ಗೆ ಸಪೋರ್ಟ್ ಮಾಡ್ಲತ್ತದ. ಓಕೆ, ನೂರು ನೂರು. ನಮಗೇನದ, ನಮ್ ಸಾವಿರ ಎದುರು ನಮ್ಗೆ ಹೋದು ಅಳ್ಕೋಬೇಕಾಗ್ಯದ. ಅದರಿಂದ ನೀವು ಅವಕಾಶ ಕೊಡ್ತೀರ. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ನಮ್ಮ
ಅವ್ರ ನಿಮ್ ಕಾನೂನ ಅಂತ ಅವ ಎಲ್ಲಾನ್ರಿ ನಿಮ್ ಕಸ್ಟಡಿದಾಗನ ಸರ್, ನಿಮ್ ಕಸ್ಟಡಿದಾಗನ ಕೊಲೆ ಮಾಡಿದವ ನಿಮ್ ಕಸ್ಟಡಿದಾಗ ಅನ ಎಲ್ಲಾನ ಬಿಟ್ಟು ಕೊಡಿಗತ್ತ ನಮಗೆ ಇಲ್ಲ ಕುಂತೀರ ಅಂದ್ರ ನಾವ್ ಏನ್ ಹೇಳರಿ? ಅಲ್ಲ, ಅವ್ರಿಗೆ ಬಿಟ್ಕೊಡ್ರಿ. ನಿಮ್ ಕಸ್ಟಡಿದಾಗಿದ್ರ ಮಾತಾಡ್ರಿ ಸರ್, ನಿಮ್ ಕಸ್ಟಡಿದಾಗಿದ್ದ ಮಾತಾಡ್ರಿ ನಮಗ. ನಿಮ್ಗ ಅವಾಗ ಮಾತಾಡ್ರಿ.
ಈ ಸಮಾಜ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ನಾವು ಇವತ್ತು ಖಂಡನೆಯನ್ನು ಮಾಡ್ತೀವಿ.
ಖಂಡನೆಯನ್ನು ಮಾಡ್ತೀವಿ. ಇವತ್ತು ಪ್ರತಿ ವರ್ಷ ನಮ್ಮ ಜನಾಂಗದ ಮೇಲೆ ಈ ಒಂದು ದೌರ್ಜನ್ಯವನ್ನು ಮಾಡ್ತಿರೋದನ್ನು ಬಹಳ ನೋವನ್ನು ತಂದಿದೆ. ಅದರಿಂದಾಗಿ ಇವತ್ತು ನಾವು ಬೇಸತ್ತು ಇವತ್ತು ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಜನರು ಇಲ್ಲಿ ಬಂದು ಏನು ನಮ್ಮ ಸ್ಟೇಷನ್ದಲ್ಲಿ ಮನೆ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಮನವಿ ಮಾಡ್ಬೇಕಂತೇಳಿ ನಾವೆಲ್ಲರೂ ಬಂದಿದ್ದೇವೆ. ಎಲ್ಲ ಸಮಾಜದವ್ರು ಈ ಕಡೆ ಈ ಕಡೆ ಹಿಂದಕ್ಕೆ ಎಲ್ಲ ಸಮಾಜದವ್ರು ಸಹಕಾರ ಕೊಡಬೇಕು. ಇವತ್ತು ನಮಗೆ ಅನ್ಯಾಯ ಆಗ್ತಾ ಇರೋದನ್ನು ಖಂಡಿಸಿ.
ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಹನುಮಂತ ಬೋವಿ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂಜು ಕುಮಾರ್, ಸಮಾಜದ ಮುಖಂಡರಾದ ಗಂಗಾಧರ್, ಮಾಣಿಕ್ರಾವ್ ಮತ್ತು ನೂರಾರು ಸಂಖ್ಯೆಯಲ್ಲಿ ಸಮಾಜದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Chandrashekhar Chittapur, C nine Kannada, Kalaburagi.